ನೋಡ್ರಿ ಇವತ್ತ ದೀಪಾವಳಿ ಪೂಜಾ ಪೂಜೆ ಇತ್ತು ನಾ ನಮ್ಮ ಮನೆಯೊಳಗೆ ಎಲ್ಲರಿಗೂ ಏನ್ ಮಾಡಿದ್ರೆ ಪೂಜಾ ಕೂಟಕ್ ಕರ್ದಿದೆ ಐದ್ ಐದೂವರೆ ಗಂಟೆಕ ಇವರು ಪೂಜಾ ಕಂತ ಮನೆಗ್ ಬಂದಿದ್ರು ಊಟ ಮಾಡು ಅಂತ ಅವ್ರಿಗೆ ಅಂದೆ ಊಟ ಮಾಡು ಮಾಡುವಂತಂದ್ರೆ ಅವ್ರು ಊಟ ಮಾಡಿಲ್ಲ ಅದಕ್ಕೆ ಎಲ್ಲರೂ ಊಟ ಮಾಡ್ ಬಂದಿದೆ ನಮ್ಗೆ ಬ್ಲಾಕ್ ಟೀ ಮಾಡಿಕೊಟ್ರೆ ಸಾಕು ಆಯ್ತು ಅಂದ್ರೆ ಅದ್ ಬ್ಲಾಕ್ ಟೀ ನಾವು ಮಾಡ್ಕೊಟ್ಟಿ ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಿದಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ಪೊಲೀಸರು ಉದ್ದೇಶ ಪೂರ್ವಕವಾಗಿ ಯಾಕಂತಂದ್ರೆ ನಾವು ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕ ಖರೀಗಿಯೋ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವವಾಗಿ ಏನು ಏನ್ ಮಾಡ್ಯಾರ ಈ ತರದನ್ನ ಕೊಟ್ಟಿದ್ದಾರೆ ನಾವು ಅಲ್ಲಿ ಕುಡಿದ್ರು ಉದ್ದೇಶ ಅದನ್ನು ಹೇಳ್ತೀವಿ ಕೇಳಿ ನಾವ್ ಒಂದ್ ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವ್ ಎಲ್ಲರೂ ಒಂದ್ ಏನು ಫೈನಾನ್ಸ್ ಫೈನಲ್ಸ್ ಮಾಡಬೇಕು ಏನಾದ್ರು ಅದು ಮಾಡ್ಬೇಕಂತ ನಾವು ಸತತವಾಗಿ ಅಡ್ಬಿಡ್ತೀನಿ ವಿಷಯವಾಗಿ ನಾವೇನು ಅದನ್ನ ಮೀಟಿಂಗ್ ಮಾಡ್ಕೊತೇ ಬಂದಿದ್ವಿ ಆ ಟೈಮ್ ನಾಗ ಏನಾಗಿತ್ತು ಹಬ್ಬ ಇದ್ರ ಸಲುವಾಗಿ ನಮ್ಮ ಆಗಿರ್ಲಿಲ್ಲ ಇವತ್ತು ದಿವಸ ಎಲ್ಲಾರು ಸೇರಿಸಿ ನಾವ್ ಏನಾರ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡ್ ಯಾರು ಕರೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲಾರು ಕಲ್ತು ಆಡ್ಕೋ ಕೂತಿದ್ರು ಆ ಟೈಮ್ ನಂದ್ ರೆಡಿದ್ರು ಅಂತ ಹೌದಪ್ಪ ಅದು ಆಡಕತ್ತೆ ಅಂತ ಒಪ್ಕೊಂತೀನಿ ಇವ್ರು ಬಂದ ಟೈಮ್ ಯಾರು ಆಡಕತ್ತೆ ಎಲ್ಲಾರು ಬ್ಲಾಕ್ ಟೀ ಕುಡ್ಕೊಂಡು ಕೂತಿದ್ರು ಇವ್ರು ಅವ್ರ ಇದ್ದ ನಮ್ ನಮ್ಮ ಸಂಘಟನೆ ನಮ್ಮ ಯಾರು ಬಂದಿಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದು ದುಡ್ಡು ಏನಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ಕದಂತ ಆರ್ ಜನ ಅದಾರ ಆರ್ ಜನ ಹತ್ರ ನಲ್ವತ್ತು ರೂಪಾಯಿ ಇರಂಗಿಲ್ಲ ಸಾವಿರ ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಯೋ ಬಂದಿದ್ರು ಏಳು ಮಂದಿ ಒಳಗೆ ನಲವತ್ ಸಾವಿರ ರೂಪಾಯಿ ಇರಂಗಿಲ್ಲ ನವತ್ ಸಾವಿರ ರೂಪಾಯಿ ಅಂದ್ರೆ ಅಲ್ಲೇ ನಮ್ಮ ಮನೆಯವ್ ಇದನು ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಮನೆಯವ್ ಹೇಳಿ ನಾವು ಏನು ಬಂದಿತ್ತು ನಾವು ಕಾರ್ಡ್ ಬಂದಿದ್ರೆ ಇವ್ರು ಕಾರ್ಡ್ಸ್ ನೀರೇನ್ ಮಾಡ್ತಾರ ಪೂರ್ತಿ ತಗೋದ್ರ ಅರ್ಧ ಮರ ತಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತಾರ ನಾನ್ ಹೇಳ್ತಾ ಇದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ಏನಾದರೂ ಕರೆನ ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂಥ ಬೆಳಸಿ ಕುಚ್ಚಿ ಚಕರ್ ಮಾಡಕ್ ಹೋಗ್ಬೇಡ್ರಿ ನೀವೇನ್ ಮಾಡ್ತೀರಿ ಅದಕ್ಕೆ ರೆಡಿ ಇದೀನಿ ಮಾಡ್ಕೊಳ್ಳಿ ನಾವು ಮಾಡ್ಕೊಳ್ಳಿ ರೆಡಿ ಇದೀನಿ ನೀವು ಏನ್ ಮಾತಂದ್ರೆ ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆಗೆ ಟಕ್ಕರ್ ತಗೊಂಡ್ ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡ ಏನಾಗ್ಲಿ ನನ್ನ ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ನಾನು ನಾಳೆ ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕ ಖರ್ಗೆ ಅವರು ಮಾಡ್ತಾ ಇದ್ದಾರೆ ನಾನು ಇದು ಸುಮ್ಮ ಕೊಡಂಗಿಲ್ಲ ನನ್ಗ ನನ್ನ ಗಂಡಗ ನನ್ನ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕ ಖರ್ಗೆನೆ ಎಕ್ಕ ಕಾಣಿಭೂತ್ರ ಅಂತ ನಾ ಹೇಳ್ತೀನಿ ಇವ್ರು ಯಾವಾಗ ಹೇಳ್ಬೇಕು ಯಾವಾಗ್ತೇತಿ ಯಾವಾಗ ಯಾವಾಗ್ ಹೇಳಕತಿ ಯಾವಾಗ ಎಲ್ಲಾರು ಕಲ್ತು ಕೈ ಒಳಗೆ ಇಟ್ಕೊಂಡು ಆಟ ಆಡ ಕಸಿದ್ರು ಮಾಡ್ತಾರೆ ಹೌದಪ್ಪ ನಾವು ಒಪ್ಕೋತೀನಿ ಏನ್ ಮಾಡಾಕತಿರ ಅವ್ರು ಒಳಗೆ ಬ್ಲಾಕ್ ಟೀ ಕುರಿ ಅದನ್ನು ಅರ್ಧ ಮುರ್ಧ ಕುಟ್ಟ ಸಂಶ್ ಅಣ್ಣರು ನಮ್ಮ ಮನಿಗ್ ಬಂದಿದ್ರು ಯಾಕೆ ಬಂದಿದ್ರು ಅಂತಂದ್ರೆ ಅವ್ರು ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ನಾ ಇನೋವಾ ತಗೊಂಡ್ ಬಂದಿನಿ ಕಲರ್ ಮಾಡೀನಿ ನೀ ಬಾವ ಒಂದ್ ಪಾಸ್ ಒಂದು ಒಂದ್ ರೌಂಡ್ ಹಾಕುವಂತ ಪೂಜಾ ಆದ್ಮೇಲೆ ಬರ್ತೀನಿ ಅಂತ ಅದೆಲ್ಲ ಬಿಟ್ಟು ನಾ ನೀ ನಾಳೆ ಇರುತ್ತೆ ಮತ್ತೆ ವಾಪಸ್ ಬಂದ್ಕೊಂಡು ನಾವು ವಾಪಾಸ್ ಹೊರಗಂತಂದ್ರು ಅಲ್ಲಿ ಒಳ್ಳೆ ಇಲ್ಲ ನಾ ಡೈರೆಕ್ಟ್ ಆಗಿ ಗೆ ಬರ್ತೀನಿ ಅದೇನ್ ಮಾಡ್ತಾರೆ ನಾ ಆ ಥರ ಮುಂದೆ ಏನೇ ಬರ್ರಿ ನಾ ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಅವರೇ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದಂತ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವು ಏನ್ ಮಾಡೋದ ಮಾಡ್ರೆ ನಾ ಅದಕ್ಕೆ ನಾ ಫೇಸ್ ಮಾಡೋಕ್ ಕಡಿದ್ ಹೆಂಗ್ನು ನಾನು ಮೈನ್ ಸೊದಂತ ಮತ್ತ ಮಣಿ ಯಾಕೆ ಅಂಜು ಪ್ರಶ್ನೆ ಬರ ನೀವು ಇನ್ನೂ ಏನ್ ತರ ಮಾಡ್ತೀರಿ ಮಾಡಿ ನಾ ಕಾನೂನು ಮೇಲೆ ಅಲ್ಲಿ ವಿಶ್ವಾಸದ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ತಗೋತಕ್ಕ ಕೊಡ್ತೀವಿ ಇದು ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂತ ತಂದಿದ್ದನ್ನ ತಗೊಂಡು ನಮ್ಮ ಅಲ್ಲಿ ಇದ್ದಂಥ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದಕ್ಕೆ ಏನ್ ಕಡ್ಬೋದ ಅವ್ರ ತಗೊಂಡು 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 ಅವ್ರು ಅದಕ್ಕೆ ಓಕೆ